ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. ನಾನಿವತ್ತು ನಿಮಗೆ ನಂಜುಂಡೇಶ್ವರ ದೇವಸ್ಥಾನದ ನೈಟ್ ವ್ಯೂವನ್ನು ತೋರಿಸ್ತಾ ಇದ್ದೀನಿ. ಒಂದ್ಸಲ ನೋಡ್ಕೊಂಡು ಬನ್ನಿ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಂಜುಂಡೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ದೇವಸ್ಥಾನ ಅಂತಲೇ ಫೇಮಸ್ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ನಂಜನಗೂಡಿನಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಅಂತಂದರೆ ಪ್ರತಿಯೊಬ್ಬರಿಗೂ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ತುಂಬ ಜನ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಂಡು ಅದಕ್ಕೆ ಸೊಲ್ಯೂಷನನ್ನು ಹುಡ್ಕೊಂಡು ಹೋಗ್ತಾರೆ. ಮತ್ತು ತುಂಬ ಜನ ರಶ್ ಕೂಡ ಆಗ್ತಾರೆ, ತುಂಬ ರಶ್ ಇರುತ್ತೆ. ಹುಣ್ಣಿಮೆ ದಿನ ಅಂತೂ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನಾವು ಏನೇ ಕಷ್ಟ ಇದ್ದರೂ ಹೇಳ್ಕೊಂಡ್ರದ್ದು ಪರಿಹಾರ ಆಗುತ್ತೆ. ಮತ್ತು ಇಲ್ಲೊಂದಷ್ಟು ನಮ್ಮದು ಹರಕೆಗಳು ಅಂತ ಇರುತ್ತಲ್ಲ, ಅದನ್ನು ಕೂಡ ನಾವು ತೀರಿಸ್ಬೋದು. ಹೊರಗಡೆನೇ ಮಾರ್ತಾ ಇರ್ತಾರೆ. ನಮಗೇನಾದರೂ ಪ್ರಾಬ್ಲಮ್ ಇದ್ದರೆ, ಮೀನ್ಸ್ ಸ್ಕಿನ್ ಪ್ರಾಬ್ಲಮ್ಮು, ಲೈಕ್ ಹುಷಾರಿಲ್ಲ ಅಂತ ಅಂದರೆ ಇಂಥದ್ದಕ್ಕೆ ಇಂಥದ್ದು ಅಂತ ಹೇಳ್ಬಿಟ್ಟು ಹರಕೆ ಸಾಮಾನುಗಳು ಕೂಡ ಇರುತ್ತೆ, ಅದನ್ನು ಕೂಡ ನಾವು ಹಾಕ್ಬೋದು. ಅದಲ್ದಿರ ಹುಣ್ಣಿಮೆ ದಿನ ತುಂಬ ವಿಶೇಷತೆ ಇರುತ್ತೆ, ತುಂಬ ರಶ್ ಕೂಡ ಅವತ್ತು. ಮತ್ತು ಇದೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅಥವಾ ಏನೇ ಒಂದು ಹುಷಾರಿಲ್ಲದದ್ದು ಆರೋಗ್ಯ ಸಮಸ್ಯೆ ಇದ್ರೂ ಅದು ನಂಜುಂಡೇಶ್ವರಂಗೆ ಹರಕೆ ಮಾಡಿಕೊಂಡ್ರೆ ಹೋಗುತ್ತೆ ಅನ್ನೋದು ತುಂಬ ವಾಡಿಕೆ ಆಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ನಾನು 3 ವರ್ಷದ ಹಿಂದೆ ತಿಂಗಳಿಗೊಂದ್ಸಲ ಬರ್ತಾಯಿದ್ದೆ. ಈಗ 3 ವರ್ಷದಿಂದ ಕಂಟಿನ್ಯೂಯಸ್ ಹುಣ್ಣಿಮೆ ದಿನ ಮತ್ತು ಸೋಮವಾರ ಮಿಸ್ ಮಾಡದೆ ಹೋಗ್ತೀನಿ. ಅಂದರೆ ನನಗೂ ಅಷ್ಟೊಂದು ಒಳ್ಳೇದಾಗಿದೆ ಅಂತ ನಿಮ್ಮೆಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂದ್ಸಲ ನೋಡ್ಕೊಂಡು ಬನ್ನಿ. ಒಳಗಡೆ ಎಲ್ಲ ದೇವರುಗಳು ಇದೆ. ಗಣೇಶ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಮೀನ್ಸ್ ಶಾರದಾ ದೇವಿ ಆಗಿರ್ಬೋದು, ತಾಂಡವೇಶ್ವರ ಆಗಿರ್ಬೋದು, ದಕ್ಷಿಣಮೂರ್ತಿ ಆಗಿರ್ಬೋದು, ಸುಬ್ರಹ್ಮಣ್ಯೇಶ್ವರ ಆಗಿರ್ಬೋದು, ಪ್ರತಿಯೊಂದು ದೇವರುಗಳು ಕೂಡ ಒಳಗಡೆ ಇದೆ. ಬಸವಣ್ಣ ಕೂಡ ಇದೆ. ಲಾಸ್ಟಲ್ಲಿ ಕಾಲಭೈರವೇಶ್ವರನನ್ನು ನಾವು ಕೂಡ ನೋಡ್ಬೋದು. ಎಲ್ಲ ಪ್ರತಿಯೊಂದು ದೇವರುಗಳು ಕೂಡ ಈ ದೇವಸ್ಥಾನದಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಾ, ನೀವು ಒಂದ್ಸಲ ಬಂದು ನಂಜನಗೂಡಿಗೆ ಬಂದರೆ ನಂಜುಂಡೇಶ್ವರ ದೇವಸ್ಥಾನನ ಮಿಸ್ ಮಾಡದೆ ನೋಡ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.